ಎಲ್ರಿಗೂ ನಮಸ್ಕಾರ. ತುಂಬಾ ತುಂಬಾ thank you. ನೀವೆಲ್ಲ ನಿಮ್ ಟೈಮ್ ಕೊಟ್ಟಿದ್ದೀರಾ ನಮ್ ಸಿನಿಮಾಗೆ. ನಮ್ ಸಿನಿಮಾ ಮಾಡ್ಬೇಕಂದ್ರೆ ಒಂದ್ ಮೂರ್ನಾಲ್ಕು ವರ್ಷ ಆಗಿದೆ, ಬಟ್ ನೀವು ಕೊಟ್ಟಿರೋ ಎರಡ್ ಗಂಟೆ ನಮ್ಗೆ ಇನ್ನೂ special. So thank you so much. ನಮ್ ಟೀಮ್ ಲಕ್ಷ್ಯ ಆರ್ಟ್ಸ್ ಇಂದ ವೃತ್ತ ಇವತ್ತು ರಿಲೀಸ್ ಆಗಿದೆ. ದಯವಿಟ್ಟು ಬಂದು ನೋಡಿ, ಎಲ್ಲರಿಗೆ ತಗೊಂಡ್ ಬನ್ನಿ. ರಿವ್ಯೂಸ್ ನೀವು ಕೇಳ್ತಾ ಇದ್ದೀರಾ, ನಾನ್ ಫಿಲ್ಮ್ ಬಗ್ಗೆ ಜಾಸ್ತಿ ಹೇಳಲ್ಲ. ನಾನ್ ಬರೇ ಒಂದ್ ಮಾತು ಹೇಳ್ತೀನಿ. ನಮ್ ಪ್ರೊಡ್ಯೂಸರ್ ಸರ್ ನಮ್ ಮೇಲೆ ನಂಬಿದ್ದಾರೆ. ನಮ್ ಡೈರೆಕ್ಟರ್ ಪರ್ಫೆಕ್ಷನಿಸ್ಟ್ ಲಿಖಿತ್ ಕುಮಾರ್ ಅವ್ರ ಡೈರೆಕ್ಷನ್ ನೋಡ್ ಬರ್ಬೇಕು ನೀವು. ಗೌತಮ್ ಕೃಷ್ಣ ಅವ್ರ ಸಿನಿಮ್ಯಾಟೋಗ್ರಫಿ ನೋಡ್ ಬರ್ಬೇಕು. ಬಿಟ್ರೆ ಆಂಥನಿ ಮತ್ತೆ ಹರಿ ಅವ್ರ ಮ್ಯೂಸಿಕ್ ಕೇಳಕ್ ಬರ್ಬೇಕು. Because ಇದೊಂದ್ ವಿಭಿನ್ನ ಪ್ರಯತ್ನ ಇದು ಆಕ್ಚುಲಿ. ಜನ ಏನ್ ಅನ್ಸ್ತಿದ್ದಾರೆ ನೀವೇ ಕೇಳ್ಬೇಕು. ಮತ್ತೆ this film is too special for all of us, ಯಾಕಂದ್ರೆ ಎಲ್ಲರದು ಫಸ್ಟ್ ಫಿಲ್ಮ್ ಇದು ಆಕ್ಚುಲಿ. ಅದ್ ಬಿಟ್ರೆ ಒಂದ್ ಬೇರೆ ಕನೆಕ್ಷನ್ ಇದೆ ಟೀಮ್ ಜೊತೆ, ಒಂದ್ ಬೇರೆ ಬಾಂಡ್ ಇದೆ, ಒಂದ್ ಸ್ಪೆಷಲ್ ಬಾಂಡ್ ಇದೆ. ಈಗ ದಯವಿಟ್ಟು ಎಲ್ಲರಿಗೆ ಹೇಳಿ, ನಮ್ ನ್ಯೂ ಕಮರ್ಸ್ಗೆ, ಹೊಸಬ್ರಿಗೆ ನೀವೇ ಸಪೋರ್ಟ್ ಮಾಡೋದು. ನಿಮ್ ಬಿಲೀಫ್ ಅಲ್ಲಿ ನಮ್ ಫ್ರೆಂಡ್ಸ್, ನಮ್ ಫ್ಯಾಮಿಲಿ ಅವ್ರ ಬಿಲೀಫ್ ಮೇಲೆ ನಾವು ಇಷ್ಟ ಕಷ್ಟಪಡ್ತಿದೀವಿ. ಅದಕ್ಕೆ thank you so much. Support ಮಾಡಿ. I have full faith that whoever watches Vritta will love the film. So thank you sir.
Sir, ಈಗ ನಾ ನಾ- ನಾವು ನೀವೆಲ್ಲ ಬಂದಿರೋದಕ್ಕೆ ಖುಷಿ ಪಡ್ತಾ ಇದ್ದೀವಿ. ಈ ಫಿಲಮ್ ಅನ್ನ ಇಷ್ಟೊಂದು ಅದ್ಭುತವಾಗಿ ರಿಲೀಸ್ ಮಾಡಿ ಆ ಥಿಯೇಟರ್ ಮುಂದೆ ತಗೊಂಬಂದು ಸ್ಕ್ರೀನ್ ಅಲ್ಲಿ ತೋರಿಸ್ಬೇಕಾದ್ರೆ ಬಹಳ ಕಷ್ಟಪಟ್ಟು ಶ್ರಮ ಪಟ್ಟಿದ್ದಾರೆ. ನಮ್ಮ ಹೀರೋ ಆಗ್ಬೋದು, ನಮ್ಮ ಡೈರೆಕ್ಟರ್ ಆಗ್ಬೋದು, ಎಲ್ಲಾ ಟೀಮು ತುಂಬಾ ಎಫರ್ಟ್ ಹಾಕಿ ಈ ಫಿಲಮ್ ರಿಲೀಸ್ ಮಾಡಿದ್ದಾರೆ. ಈ ದಿನ ಎಲ್ಲರೂ ಸಪೋರ್ಟ್ ಇರಬೇಕು. ಆಡಿಯನ್ಸ್ ಏನ್ ತೀರ್ಮಾನ ತಗೊಂಡ್ರೆ ಅದಕ್ಕೆ ನಾವು ಬದ್ಧರಾಗಿರ್ತೀವಿ. ಎಲ್ಲರಿಗೂ ನಮಸ್ಕಾರ.
Can you call the D O P?
ಆ, ಈಗ ಈ ರಿವ್ಯೂಸ್ ಎಲ್ಲ ನೋಡ್ಬಿಟ್ಟು ನನಗೆ ತುಂಬಾ ಖುಷಿಯಾಗಿದೆ. Let see, Vritta will bang on. Thank you L ಎಲ್ರಿಗೂ thank you.
ನೀವು ಸೌಂಡ್ ಜಾಸ್ತಿ ರಿವ್ಯೂಸ್ ಬರ್ತಿರೋದು ನಮ್ಗೆ ಸೌಂಡ್ಗೆ, ಮ್ಯೂಸಿಕ್ಗೆ.
Yeah
ಇವರಿಬ್ರು ಆಂಥನಿ ಮತ್ತೆ ಹರಿ ಅವ್ರು ಮಾಡಿದ್ದಾರೆ. ಚೆನ್ನೈಯಿಂದ ಬಂದಿದ್ದಾರೆ ಬೆಂಗಳೂರಿಗೆ ನಮ್ ಸಿನಿಮಾದ ಮ್ಯೂಸಿಕ್ ಮಾಡಕ್ಕೆ. ಇವ್ರದ್ದು ಡೆಬ್ಯೂ, ನಮ್ದು ಡೆಬ್ಯೂ. ನೀವು ಇವ್ರ ಕೆಲ್ಸ ಕೇಳ್ಸಕ್ಕೆ, ಅದ್ ಫಿಲ್ಮ್ ಹೇಗಿದೆ ಅಂದ್ರೆ ವೃತ್ತ ಬರೀ ನೋಡೋದ್ ಸಾಧ್ಯ ಇಲ್ಲ, ನೀವು ಕೇಳಬೇಕು. So they are as much a part of the film as everyone else. They've been in character. So please do come and listen the genius on Vritta.
yeah please, please, please do come and watch in theatres, experience the feel. Thank you.
ಜೊತೆ
Hi, I am ಈ ಪಿಕ್ಚರ್ ಕ್ಯಾಮ್ರಾಮನ್ ಗೌತಮ್ ಕೃಷ್ಣ. ಪಿಕ್ಚರ್ ಹೆಂಗಿದೆ ನೀವು ಹೇಳ್ಬೇಕು. ಈಗ ನೋಡಿದ್ರಲ್ಲ, ಹೆಂಗಿತ್ತು?
ಜನರ ರಿಯಾಕ್ಷನ್ ಜಾಸ್ತಿ ಸಿಕ್ಕಿರೋದು ಇವ್ರ ಸಿನಿಮ್ಯಾಟೋಗ್ರಫಿಗೆ. ಇವ್ರು ನಮ್ ಬ್ಯಾಕ್ ಬೋನ್ ತರ ಸೆಟ್, ಇವ್ರ ಮ್ಯಾಜಿಷಿಯನ್ ತರ ಎಲ್ಲ ಮಾಡಿದ್ದಾರೆ. ಸೊ ಡೆಫಿನೆಟ್ಲಿ ಸಿನಿಮ್ಯಾಟೋಗ್ರಫಿ ಕ್ಲಾಸ್ ಇದೆ, ಖಂಡಿತ ನೋಡ್ ಬರ್ಬೇಕು ಎಲ್ಲ. ಗೌತಮ್ ಕೃಷ್ಣ ಸರ್ದು, it's his genius. So please, for the cinematography, come and watch.
Thank you. ಎಲ್ಲರೂ ಬಂದ್ರೆ ಸಿನಿಮಾ ಬಂದು ನೋಡಿ, ನೋಡ್ಬಿಟ್ಟು ನಮ್ಗೆ ಸಪೋರ್ಟ್ ಮಾಡಿ. Thank you, thank you.
ಆ, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಸಾನ್ಯಾ ಅಯ್ಯರ್. ಮೊದಲನೇದಾಗಿ ಕಂಗ್ರ್ಯಾಚುಲೇಷನ್ಸ್. ನನ್ಗೆ ಎಷ್ಟು ಖುಷಿ ಆಗ್ತಾ ಇದೆ ಅಂದ್ರೆ, ನಿಜವಾಗ್ಲೂ ನಾನು ಮುಂಚೆನೂ ಹೇಳಿದ್ದೆ, ಇವನ ಜರ್ನಿ, ಇವನ ನಟನೆ ನನಗೆ ತುಂಬಾನೇ ಸ್ಫೂರ್ತಿದಾಯಕವಾಗಿದೆ. So I am very very honoured and proud. ಇಂಥ ಸಿನಿಮಾನ ನಾನು ಥಿಯೇಟರ್ ನೋಡ್ತಾ ಇದ್ದೀನಿ, ಅದಕ್ಕೆ thanks to sir. ಯಾಕಂದ್ರೆ ನನಗೆ ಮತ್ತೆ ಉಪ್ಪಿ ಸರ್ ಫ್ಯಾನ್ ಆಗಿದ್ರೆ, ಇಲ್ಲಾಂದ್ರೆ ಕ್ರಿಸ್ಟೋಫರ್ ನೋಲನ್ ಅವರು ಫ್ಯಾನ್ ಆಗಿದ್ರೆ, ಅಂತ ಒಂದು ರುಚಿನ ನಮ್ಮ ಕನ್ನಡ ಸಿನಿಮಾ ರಂಗಕ್ಕೆ ಕೊಡ್ತಾ ಇದಾರೆ ಅಂದ್ರೆ ಅದು ಕೊಡುಗೆ ಅಂತಾನೆ ನಾವು ತಿಳ್ಕೊಬೇಕು. Because ಇದು ನಾವ್ ಅನ್ಕೊಂಡಂಗಲ್ಲ. ಇಂಟರ್ವಲ್ ಬ್ಲಾಕೆ ಒಂಥರ ನಮ್ಗೆ ಆ, ಒಂಥರ edge of the seat thriller ಕೊಟ್ರೆ, ಕ್ಲೈಮ್ಯಾಕ್ಸೇ ಮತ್ತೊಂದು ತರ ನಮ್ಮನ್ನ ಇನ್ನೊಂದು ವರ್ಲ್ಡ್ಗೆ ಟ್ರಾನ್ಸ್ಪೋರ್ಟ್ ಮಾಡುತ್ತೆ. ಸೊ ಛಾಯಾಗ್ರಹಣ ಆಗಿರ್ಲಿ ಅಥವಾ ಬಿ ಜಿ ಎಂ ಆಗಿರ್ಲಿ, ಮ್ಯೂಸಿಕ್ ಆಗಿರ್ಲಿ, ಹಾಡುಗಳಾಗಿರ್ಲಿ, ಡೈರೆಕ್ಷನ್ ಆಗಿರ್ಲಿ, ಕತೆ ಆಗಿರ್ಲಿ, ಇಡೀ ಇಡೀ ಕಥಾ ಹಂದರದಲ್ಲಿ ಒಂಥರ ಇಂಟೆಲೆಕ್ಚುಯಲ್ ಅಂಡ್ ಎಮೋಷನಲ್ ರಸಗಳನ್ನ ಹೇಗೆ ನೀಟಾಗಿ ತೂಗ್ಸಿದ್ದಾರೆ ಅಂದ್ರೆ it's phenomenal. ನನಗೆ ಈ ಚಿತ್ರ, I think ದಯವಿಟ್ಟು ದಯವಿಟ್ಟು ಟಿಕೆಟ್ ತಗೊಂಡು ಈ ಸಿನಿಮಾನ ಕ ಚಿತ್ರಮಂದಿರಗಳಲ್ಲಿ ನೋಡಿ ಅಂತ ನಾನು ಕೇಳ್ಕೊತೀನಿ. Because ನಮ್ಮ ಕನ್ನಡ ಇಂಡಸ್ಟ್ರಿಗೆ ಎಷ್ಟೋ ವರ್ಷಗಳ ನಂತರ ಇಂಥ ಒಳ್ಳೆ ಸ್ಕ್ರಿಪ್ಟ್ ನ ಕೊಟ್ಟಿದ್ದಾರೆ. ಸೊ ದಯವಿಟ್ಟು ನಾವ್ ಇದನ್ನ ಕೈ ಬಿಡದೆ ಗೆಲ್ಸೋಣ ಅಂತ ನಾನು ಕೇಳ್ಕೊತೀನಿ.
Thank you so much.
Thank you.